ರಾಜ್ಯದ ಕಾಂಗ್ರೆಸ್ ಸರ್ಕಾರದಿಂದ ಜನರ ಮೂಲಭೂತ ಸೌಕರ್ಯಗಳಿಗೆ ಆಗ್ತಾ ಇರುವ ತೊಂದರೆಯನ್ನ ಖಂಡಿಸಿ ಅಕ್ರಮ ಸಕ್ರಮ ವಿವಿಧ ಯೋಜನೆಗಳ ಹಣ ಬಿಡುಗಡೆಯಾದೆ 9/11 ಇದರ ಸಮಸ್ಯೆ, ಬಿಪಿಎಲ್ ಕಾರ್ಡ್ ರದ್ದುಗೊಳಿಸುವಿಕೆ ವಿಚಾರಗಳ ಕುರಿತಾಗಿ ಜೂನ್ 23ರಂದು ಜಿಲ್ಲೆಯ 223 ಗ್ರಾಮ ಪಂಚಾಯತ್ಗಳು, 1 ಮಹಾನಗರ ಪಾಲಿಕೆ, 3 ಪುರಸಭೆ, 5 ಪಟ್ಟಣ ಪಂಚಾಯತ್ ಎದುರು ಬೆಳಿಗ್ಗೆ 10ರಿಂದ ಏಕಕಾಲಕ್ಕೆ ಪ್ರತಿಭಟನೆ ನಡೆಯಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹೇಳಿದ್ದಾರೆ.
ನಾಡಿದ್ದು 23ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ನಾವು 1-2 ಗಂಟೆ ಎಲ್ಲ ಗ್ರಾಮ ಪಂಚಾಯತ್ ಮತ್ತು ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯತ್ ಎದುರುಗಡೆ ಎಲ್ಲ ಕಡೆ ನಮ್ಮ ಜಿಲ್ಲೆಯಲ್ಲಿರುವಂಥ 223 ಗ್ರಾಮ ಪಂಚಾಯತ್ ಎದುರುಗಡೆ ಕೂಡ ಪ್ರತಿಭಟನೆ ಮಾಡುವುದಂತ ನಿಶ್ಚಯ ಮಾಡಿದ್ದೇವೆ. ಜೊತೆಗೆ ಈ ಪಟ್ಟಣ ಪಂಚಾಯತ್ ಮತ್ತು ಪುರಸಭೆ, ಮಹಾನಗರ ಪಾಲಿಕೆ ನಿಮಗೆ ಪ್ರತ್ಯೇಕ ಈ ಖಾತಾ ಸಿಗ್ತಾ ಇಲ್ಲ, ಈ ಖಾತಾದ್ದು ಸಮಸ್ಯೆ ಇದೆ, ಈ ಖಾತಾದ್ದು ಸಮಸ್ಯೆ ಇದೆ, ಅಲ್ಲಿ ಕೂಡ ಈ BPL APL ಸಮಸ್ಯೆ ಇದೆ, 911 ಅಲ್ಲಿ ಕೂಡ ಅಲ್ಲಿ ಅವರು ಕೂಡ ಮೂಡಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸಮಸ್ಯೆ ಇದೆ. ಈ ಎಲ್ಲ ನಗರಕ್ಕೆ ಆಗಿರುವಂಥ ಪ್ರತ್ಯೇಕ ಬೇರೆ ವಿಷಯವನ್ನು ಇಟ್ಟುಕೊಂಡು ಅಲ್ಲಿ ಕೂಡ ಒಟ್ಟು ಜಿಲ್ಲೆಯಲ್ಲಿ ಎಲ್ಲ 223 ಗ್ರಾಮ ಪಂಚಾಯತ್ ಮತ್ತು 1 ಮಹಾನಗರ ಪಾಲಿಕೆ, 3 ಪುರಸಭೆ, 5 ಪಟ್ಟಣ ಪಂಚಾಯತ್ ಎಲ್ಲ ಕಡೆ ಹೋರಾಟ ಮಾಡುವುದಂತ ನಾವು ನಿಶ್ಚಯ ಮಾಡಿದ್ದೇವೆ. ನಾಡಿದ್ದು 23ನೇ ತಾರೀಕು ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು.
ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಆಶ್ರಯದಲ್ಲಿ ಮುಡಿಪು ಕಮಲಪದವಿನ ಶ್ರೀ ದುರ್ಗಕಾಳಿ ದೇವಸ್ಥಾನ ವಠಾರದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಅಕ್ರಮ ಸಕ್ರಮದ ಸಭೆಗಳೇ ನಡೀತಾ ಇಲ್ಲ. ಶಾಸಕರು, ತಹಶೀಲ್ದಾರ್ ಹಾಗೂ ಅಧಿಕಾರಿಗಳು ತಮಗೆ ಬೇಕಾದ ರೀತಿಯಲ್ಲಿ ನಿರ್ವಹಿಸುತ್ತಿದ್ದಾರೆ. ಇದರಿಂದ ಮೂಲ ಜಮೀನ್ದಾರರಿಗೆ ಜಾಗ ಕೈತಪ್ಪಿ ಹೋಗ್ತಾ ಇದೆ. ಹೊಸ ಕಾನೂನು ಜಾರಿಗೊಳಿಸಿ ಕನ್ವರ್ಷನ್ ಮಾಡಿದಲ್ಲಿ ಕುಮ್ಕಿ ಹಕ್ಕು ಕಸಿಯುವ ಕೆಲಸಗಳಾಗ್ತಾ ಇದೆ. ಇದರಿಂದಾಗಿ ಜಾಗವಿದ್ರೂ ಮನೆ ಕಟ್ಟಲಾಗದ ಸ್ಥಿತಿಯಲ್ಲಿ ಜಮೀನುದಾರರಿದ್ದಾರೆ. ಕೋಟೆಕಾರ ತಲಪಾಡಿಯಲ್ಲಿ ನಿವೇಶನ ಹಂಚುವಿಕೆಯಲ್ಲಿ ತಾರತಮ್ಯವನ್ನ ಮಾಡಲಾಗಿದೆ. ವೃದ್ಧಾಪ್ಯ, ಸಂಧ್ಯಾ ಸುರಕ್ಷಾ, ಭಾಗ್ಯಲಕ್ಷ್ಮಿ ಹಣವೇ ಫಲಾನುಭವಿಗಳ ಕೈ ಸೇರ್ತಾ ಇಲ್ಲ. ದೂರದ ಸುಳ್ಯ, ಪುತ್ತೂರು ಭಾಗದವರು ಮನೆ ಕಟ್ಟಬೇಕಾದ್ರೆ 9/11ಗಾಗಿ ಭ್ರಷ್ಟಾಚಾರದ ಕೂಪ ಮಂಗಳೂರು ಮೂಡಾಗೆ ಅಲೆದಾಡುವ ಸ್ಥಿತಿಯಾಗಿದೆ. ಇವೆಲ್ಲ ವಿಚಾರಗಳನ್ನ ಮುಂದಿಟ್ಟುಕೊಂಡು ಪಕ್ಷ ಕೇವಲ ಭಾವನಾತ್ಮಕ ವಿಚಾರಗಳು ಮಾತ್ರ ಅಲ್ಲ, ಜನರ ಮೂಲಭೂತ ಹಕ್ಕುಗಳತ್ತಲೂ ಗಮನ ಹರಿಸುವ ಉದ್ದೇಶದಿಂದ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿನದಂದು ಪ್ರತಿಭಟನೆ ನಡೆಸಲಿದೆ.
23ನೇ ತಾರೀಕು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿವಸ ಆಗಿರ್ತದೆ. ಆ ದಿವಸ ನಾವು ಎಲ್ಲ ಬೂತಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕು. ಅದರ ಜೊತೆಗೆ 23ನೇ ತಾರೀಕು ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಾವೊಂದು ಎರಡೂ ಜಿಲ್ಲೆಯವರು ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವುದಂತ ನಿಶ್ಚಯ ಮಾಡಿದ್ದೇವೆ. ಈಗಾಗಲೇ 23ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಗ್ರಾಮ ಪಂಚಾಯತ್ ಮತ್ತು ಪಟ್ಟಣ ಪಂಚಾಯತ್, ಪುರಸಭೆ ಮತ್ತು ನಗರಸಭೆಯ ಎದುರುಗಡೆ 100ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆ, 100 ಅಂದರೆ ಕನಿಷ್ಠ, ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಾವು ಒಂದು 3-4 ವಿಷಯಗಳ ಮೇಲೆ ಹೋರಾಟ ಮಾಡಬೇಕು ಅಂತ ಈಗಾಗಲೇ ಯೋಚನೆ ಮಾಡಿದ್ದೇವೆ. ಈ 23ನೇ ತಾರೀಕು ಜನರ ಮಧ್ಯೆ ಜನರ ಭಾವನೆಗಳಿಗೆ ಸ್ಪಂದನೆ ಮಾಡುವ ರೀತಿಯಲ್ಲಿ, ಜನರ ಮೂಲಭೂತ ಸೌಕರ್ಯಕ್ಕೆ ಸ್ಪಂದನೆ ಮಾಡುವ ರೀತಿಯಲ್ಲಿ, ಜನರಿಗೆ ಮೂಲಭೂತ ಸೌಕರ್ಯ ಸಿಗುವಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಸರ್ಕಾರ ಯಾವ ಯಾವ ರೀತಿಯ ಅನ್ಯಾಯವನ್ನು ಸರ್ಕಾರ ಮಾಡ್ತಾ ಇದೆ, ಯಾವ ರೀತಿ ಆಶ್ವಾಸನೆ ಕೊಟ್ಟಿದೆ, ಯಾವ ರೀತಿ ಇವತ್ತು ನಡ್ಕೊಳ್ತಿದೆ, ಇದರ ಬಗ್ಗೆ ಗಂಭೀರವಾಗಿ ಜನಪರವಾಗಿ ಹೋರಾಟ ಮಾಡುವಂಥ ಅವಶ್ಯಕತೆ ಇದೆ ಎನ್ನುವ ಹಿನ್ನೆಲೆಯಲ್ಲಿ ಒಂದು ನಾಲ್ಕು ವಿಷಯವನ್ನು ಮಾತ್ರ ಈಗ ತಗೊಂಡಿದ್ದೇವೆ. ಯಾಕೆಂದರೆ ಎಲ್ಲ ವಿಷಯ ತಗೊಂಡ್ರೆ ಇದು ಅಪೂರ್ಣ ಆಗ್ತದೆ. ಅದಕ್ಕೋಸ್ಕರ ಪಂಚಾಯತ್ ಮಟ್ಟದಲ್ಲಿ ಮತ್ತು ನಗರಾಡಳಿತದಲ್ಲಿ 4 ವಿಷಯಗಳನ್ನು ತಗೊಂಡು ಹೋರಾಟ ಮಾಡುವಂಥ ಜಿಲ್ಲೆಯಲ್ಲಿ ನಿಶ್ಚಯ ಮಾಡಿದೆ. ಒಂದನೇದಾಗಿ ಅಕ್ರಮ ಸಕ್ರಮ. ಹೆಚ್ಚಿನ ಅಂಶ ನಗರ ಪ್ರದೇಶದಲ್ಲಿ ಇಲ್ಲದಿದ್ದರೂ ಗ್ರಾಮೀಣ ಪ್ರದೇಶದಲ್ಲಿ ಅಕ್ರಮ ಸಕ್ರಮದ್ದು ಮೀಟಿಂಗೇ ಮಾಡ್ತಾ ಇಲ್ಲ, ಸಿಟ್ಟಿಂಗೇ ಮಾಡ್ತಾ ಇಲ್ಲ. ಹೌದಲ್ಲ? ಹೌದಲ್ಲ? ಈ ಸಮಸ್ಯೆ ಉಂಟಲ್ಲ ಅಕ್ರಮ ಸಕ್ರಮದ್ದು. ಈ ಅಕ್ರಮ ಸಕ್ರಮದ್ದು ಸಿಟ್ಟಿಂಗೇ ಮಾಡ್ತಾ ಇಲ್ಲ. ಇದು ಏಕಾಏಕಿ ಏನು ಮಾಡ್ತಾರೆ ಅಂದರೆ ಅಕ್ರಮ ಸಕ್ರಮದ್ದು MLA ಮತ್ತು ತಹಸೀಲ್ದಾರ್ ಮತ್ತು ಅಧಿಕಾರಿಗಳ ಮಟ್ಟದಲ್ಲೇ ಅವರೊಳಗೆ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಹಿಂದಿನ ಸರ್ಕಾರ ಇರುವಾಗ ಒಂದು ನಾವು ಕಾನೂನನ್ನು ಮಾಡಿದೆವು. ಹಿಂದಿನ ಸರ್ಕಾರ ಇರುವಾಗ ಯಾರು ಮೂಲ ಯಾರು ಜಮೀನ್ದಾರರಿದ್ದಾರೆ, ದೊಡ್ಡ ಜಮೀನ್ದಾರರಿದ್ದಾರೆ, ಅವರಿಗೆ ವರ್ಗ ಜಾಗದ ಒಟ್ಟಿಗೆ ಅವರಿಗೆ ಕುಮ್ಕಿ ಲ್ಯಾಂಡ್ ಕೂಡ ಇತ್ತು. ಆ ಕುಮ್ಕಿ ಲ್ಯಾಂಡನ್ನು ಅವರಿಗೆ ಕೃಷಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕೃಷಿ ಯಾವಾಗ ಮಾಡ್ತಾರೆ, ಕೃಷಿಗೆ ಏನು ಉಪಯೋಗ ಮಾಡ್ತಾರೆ, ಅವರ ಅವರ ಜಾಗವನ್ನು ಅವರಿಗೆ ಬಿಟ್ಟು ಕೊಡಬೇಕು. ಅವರಿಗೆ ಕೃಷಿ ಮಾಡುವಂಥದ್ದಿದ್ರೆ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಸಹಕಾರ ಮಾಡಬೇಕು ಅಂತ ಸರ್ಕಾರದ ಆ ಸಂದರ್ಭದಲ್ಲಿದ್ದಂಥ ಕಾಯ್ದೆಯನ್ನು ಈಗ ಏನು ಮಾಡಿದ್ದಾರೆ, ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂದರೆ, ಇದು ಎಲ್ರಿಗೂ ಗೊತ್ತಿರುವ ಸಂಗತಿ ಅಂತ ತಿಳ್ಕೊಂಡಿದ್ದೇನೆ. ಇದು ಗಂಭೀರ ವಿಷಯ. ಇದು ಉಳ್ಳಾಲದಲ್ಲಿ ಎಷ್ಟು ಜನರಿಗೆ ಗಂಭೀರತೆ ಉಂಟು ಅಂತ ಗೊತ್ತಿಲ್ಲ ನನಗೆ. ಯಾಕೆಂದರೆ ಈ ಮೂಡ ವ್ಯಾಪ್ತಿಯಲ್ಲಿ ಬರುವವರಿಗೆ ಈ ಅಕ್ರಮ ಸಕ್ರಮ ಬರುವುದಿಲ್ಲ, ಹೌದಲ್ಲ? ಈ ಗ್ರಾಮೀಣ ಇಲ್ಲಿ ಬಂಟ್ವಾಳ ತಾಲೂಕಿನ ಆ ಪ್ಲೇಸ್ನವರಿಗೆಲ್ಲ ಬರ್ತದೆ, ಹೆಚ್ಚು ಸುಳ್ಯ ಇವರಿಗೆಲ್ಲ ಬರ್ತದೆ, ಕಾಣ ಬಾನ ಕುಮ್ಕಿ ಇದೆಲ್ಲ ನಿಮಗೆ ಹೆಚ್ಚು ಹೆಚ್ಚು ಬರ್ತದೆ. ಆದರೆ ನಮ್ಮಲ್ಲಿ ಕೂಡ ಬಂಟ್ವಾಳ ತಾಲೂಕಿನವರಿಗೆ ಬರ್ತದೆ. ಈಗ ಏನಾಗಿದೆ ಅಂದರೆ, ಒಟ್ಟು 5 ಎಕರೆ ಜಾಗ ಸುರೇಶ್ ಆಳ್ವರಿಗಿದ್ರೆ, ವರ್ಗ ಜಾಗ ಇದ್ದರೆ, ಅವರಿಗೆ ಇನ್ನೊಂದು 5 ಎಕರೆ ಜಾಗ ಕುಮ್ಕಿ, ಇದಕ್ಕೆ ಸಂಬಂಧಪಟ್ಟ ಕುಮ್ಕಿ ಜಾಗ ಉಂಟು. ಆ ಜಾಗ ಅವರಿಗೆ ಇದ್ದರೆ ಅಕಸ್ಮಾತ್ ಇವರು ಈ ಜಾಗದಲ್ಲಿ ಇವರ ವರ್ಗ ಲ್ಯಾಂಡಲ್ಲಿ 5 ಸೆನ್ಸ್ ಜಾಗನ ಯಾರಿಗೋ ಒಬ್ಬರಿಗೆ ಮಾರಿದರು, ಮಾರಿದರೆ ಕನ್ವರ್ಷನ್ ಮಾಡಿದರೆ ಆ 5 ಎಕರೆ ಇವರಿಗೆ ಕ್ಲೈಮ್ ಮಾಡುವ ಹಕ್ಕಿಲ್ಲ ಅಂತ ಈಗಿನ ಕಾನೂನು ಹೇಳ್ತದೆ. ತಿದ್ದುಪಡಿ ಮಾಡಿ ಈಗ ಹೇಳ್ತದೆ, ಸರಿಯಲ್ಲ ರಾಜರಮಣ್ಣ? ಈಗ ಹೇಳ್ತಾ ಉಂಟು.
ಅದೇ ಅಲ್ಲದೆ ಇವರು ಮಾರ್ಲಿಕ್ಕೂ ಇಲ್ಲ, ಕನ್ವರ್ಷನ್ ಮಾಡಲಿಕ್ಕೂ ಇಲ್ಲ, ಕನ್ವರ್ಷನ್ ಇವರ ಮನೆ ಕಟ್ಟಲಿಕ್ಕೂ ಇಲ್ಲ. ಮನೆ ಕಟ್ಟುವಾಗ ಕನ್ವರ್ಷನ್ ಮಾಡಿದರೂ ಆ ಲ್ಯಾಂಡ್ ಇವರಿಗೆ ಸಿಗುವುದಿಲ್ಲ. ಈ ಥರದ ಒಂದು ಕಾನೂನು ತರುವ ಮುಖಾಂತರ ನಿಮಗೆ ಗೊತ್ತಿದೆ, ಇಲ್ಲಿ ತುಂಬ ಜನ ಕೃಷಿಕರ ಪರವಾಗಿ ಸತ್ಯನ ನೀವೆಲ್ಲ ತುಂಬ ಹೋರಾಟ ಮಾಡಿದ್ದೀರಿ. ನಮ್ಮ ಮಂಜನಾಡಿಯಲ್ಲಿ ಆದಂಥ ಸಂದರ್ಭದಲ್ಲಿ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದೀರಿ. ನಮಗೆ ನಿಜವಾಗಿ ಏನಾಗ್ತಾ ಉಂಟು, ನಮ್ಮ ಹಿರಿಯರ ಒಡೆತನದಲ್ಲಿದ್ದ ಜಾಗ ಎಲ್ಲ ಈಗ ಯಾರ್ಯಾರ ಕೈಗೆ ಹೋಗ್ತಾ ಉಂಟು, ಯಾರ್ಯಾರಿಗೆ ಮನೆ ಮಾಡಿ ಕೊಡುವುದಂತ ನಿಶ್ಚಯ ಮಾಡಿದ್ದುಂಟು. ಉದಾಹರಣೆಗೆ ಕೋಟೆಕಾರಲ್ಲಿ 6 ಎಕರೆ ಜಾಗವನ್ನು 153 ಜನರಿಗೆ ಹಂಚಿದ್ರು, ನಿರ್ವಾಸಿತರಂತ ಹಂಚಿದ್ರು. ಯಾರಿಗೆ ಹಂಚಿದ್ರು? 153ರಲ್ಲಿ 151 ಒಂದೇ ಸಮುದಾಯಕ್ಕೆ ಕೊಟ್ಟರು, 2 ಜನ ಮಾತ್ರ ಬೇರೆಯವರು. ಅದೀಗ ಆಗಲಿಲ್ಲ, ಅದು ಬೇರೆ ವಿಷಯ. ಇದು ಎಲ್ಲ ಕಡೆ ಆಗ್ತಾ ಉಂಟು. ಮೊನ್ನೆ ತಲಪಾಡಿಯಲ್ಲಿ ಆದಾಗ ಕೂಡ ಇದೇ ಘಟನೆ ಆಗಿರುವಂಥದ್ದು, ಬೇರೆ ಗ್ರಾಮದಲ್ಲಿ ಕೂಡ ಇದೇ ಘಟನೆ ಆಗಿರುವಂಥದ್ದು. ಇದರ ಬಗ್ಗೆ ಗಂಭೀರವಾಗಿ ಜನ ಆಕ್ರೋಶದಿಂದ ಇದ್ದಾರೆ. ಇದರ ಬಗ್ಗೆ ನಾನು ಗಜೆಟೆಡ್ ನೋಟಿಫಿಕೇಶನ್ ಏನಾಗಿದೆ ಅದನ್ನೆಲ್ಲ ತಂದು ನಿಮಗೆ ಕೂಡ ಕೊಡುವಂಥ ಕೆಲಸ ಮಾಡ್ತೇನೆ. ಆವಾಗ ಇದನ್ನು ಸಾರ್ವಜನಿಕವಾಗಿ ನೀವು ಇದನ್ನು ಪ್ರಸ್ತಾಪ ಮಾಡಬೇಕು, ಇದರ ವಿರುದ್ಧ ನಾವು ಹೋರಾಟ ಮಾಡಬೇಕು ಒಂದು. ಎರಡನೇದಾಗಿ ಸಂಧ್ಯಾ ಸುರಕ್ಷೆ ಯೋಜನೆ, ಇನ್ನೊಂದು ವೃದ್ಧಾಪ್ಯ ಯೋಜನೆ, ಈ ರೀತಿಯ ಪಿಂಚಣಿ ಯೋಜನೆಯನ್ನು ರಾಜ್ಯದಲ್ಲಿ 25 ಲಕ್ಷ ಜನರಿಗಿಂತ ಜಾಸ್ತಿ ಪಿಂಚಣಿ ಯೋಜನೆ ಕೊಡ್ತಾ ಇದ್ರು. ಇನ್ನು ಈಗ ರದ್ದು ಮಾಡಿದ್ದಾರೆ, ನಿಮಗೆ ಗೊತ್ತಿರಲಿ. ವೃದ್ಧಾಪ್ಯ ಮತ್ತು ಸಂಧ್ಯಾ ಸುರಕ್ಷೆ ಯೋಜನೆಯಲ್ಲಿ ಬರುವಂತಹ ಹಣವನ್ನು ಕೂಡ ರದ್ದು ಮಾಡುವಂಥ ಒಂದು ಷಡ್ಯಂತ್ರವನ್ನು ರಾಜ್ಯ ಸರ್ಕಾರ ಮಾಡ್ತಾ ಉಂಟು. ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆಗೆ ಹಣ ಕೊಡ್ತಾ ಇಲ್ಲ. ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆ ಇವತ್ತು 18 ವರ್ಷ ಕಳೆದಿದೆ, ಇನ್ನು ಮಾಡ್ತಾರಾ? ಇನ್ನು ಯಾರಿಗೂ ಕೊಡ್ತಾ ಇಲ್ಲ. ಇನ್ನೊಂದು ಗಂಭೀರ ಸಮಸ್ಯೆ 9/11. 9/11 ಗ್ರಾಮೀಣ ಪ್ರದೇಶದಲ್ಲಿ ಯಾರೋ ಒಬ್ಬ ಮನೆ ಕಟ್ಟಬೇಕಿದ್ರೆ ಎಲ್ಲಿಯ ಗ್ರಾಮೀಣ ಪ್ರದೇಶದಲ್ಲಿ 9/11 ಎನ್ನುವುದು ಒಂದು ಭೂತದ ಥರ ಆಗಿದೆ. ಎಲ್ಲಿಯ ಸುಳ್ಯದಲ್ಲಿ, ಎಲ್ಲಿಯ ಪುತ್ತೂರಲ್ಲಿ, ಎಲ್ಲಿಯ ಬಂಟ್ವಾಳದಲ್ಲಿ, ಎಲ್ಲಿ ಕೂಡ ಅವರು ಇವತ್ತು ಮನೆ ಕಟ್ಟಬೇಕಿದ್ರೆ, ಅವರಿಗೆ ಒಂದು ಸಣ್ಣ ಮನೆ ಕಟ್ಟಬೇಕಿದ್ರೆ ಒಂದು 2-3 ಸೆನ್ಸ್ ಅವರಿಗೆ 9/11 ಬೇಕಿದ್ರು ಅವರು ಮಂಗಳೂರಿಗೆ ಬರಬೇಕು. ಮಂಗಳೂರಿನ ಮೂಡದ ಕತೆ ಬೇರೆಯೇ ಉಂಟು. ಮಂಗಳೂರಿನ ಮೂಡದಲ್ಲಿ ಯಾರಿಗೂ 9/11 ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಸಿಂಗಲ್ ಸೈಟ್ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈ 9/11ನಿಂದಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಾದ್ಯಂತ ಜನ ಆಕ್ರೋಶದಿಂದ ಇದ್ದಾರೆ.
ಮೋದಿ ಅವರು 11 ವರ್ಷದಲ್ಲಿ ದೇಶಕ್ಕೆ ಆಗಿರುವ ಬದಲಾವಣೆ ಹಾಗೂ ನೀಡಿರುವಂತಹ ಯೋಜನೆಗಳನ್ನು ಜನರಿಗೆ ಪರಿಚಯಿಸುವ ಕಾರ್ಯಕ್ರಮವೇ ವಿಕಸಿತ ಭಾರತ ಸಂಕಲ್ಪ. ಜಿಲ್ಲೆಯಾದ್ಯಂತ ನಡೆಯುವ ಕಾರ್ಯಾಗಾರಗಳಿಗೆ ಮಂಗಳೂರು ಮಂಡಲದಲ್ಲಿ ಆರಂಭ ನೀಡಲಾಗಿದೆ. ಜಿಲ್ಲೆಯ ಕಾರ್ಯಕಾರಿಣಿ ಸಭೆಯು ಮಂಗಳೂರು ಮಂಡಲದಲ್ಲಿ ಪ್ರಥಮವಾಗಿ ನಡೆದಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಹತ್ವದಾಗಿದೆ. ಕಾರ್ಯಕರ್ತರಿಗೆ ಅನುಷ್ಠಾನದ ಜವಾಬ್ದಾರಿಯೂ ದೊಡ್ಡದಾಗಿದೆ. ಹಿಂದಿನ ಸರ್ಕಾರಗಳು ರಕ್ಷಣಾ ವ್ಯವಸ್ಥೆಗೆ ರೂಪಾಯಿ 15,000 ಕೋಟಿ ಮೀಸಲಿಡ್ತಾ ಇತ್ತು. ಅದೇ ಮೋದಿ ಸರ್ಕಾರ 6,00,000 ಕೋಟಿ ರೂಪಾಯಿ ಮೀಸಲಿಟ್ಟಿರೋದ್ರಿಂದ ಇತ್ತೀಚೆಗೆ ಉಗ್ರರ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ ಮಹತ್ವವನ್ನು ಪಡೆದುಕೊಂಡಿದೆ.
ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮ ಪಂಚಾಯತ್ಗೆ ತಲುಪುವಾಗ ನಡೆಯುವ ಸೋರಿಕೆಗಳಿಂದ ಖುದ್ದು ಪ್ರಧಾನಿ ರಾಜೀವ್ ಗಾಂಧಿಯವರು ಹತಾಶೆಯನ್ನ ವ್ಯಕ್ತಪಡಿಸಿದ್ರು. ಆದರೆ ಮೋದಿ ಸರ್ಕಾರದ 11ನೇ ವರ್ಷದಲ್ಲಿಯೂ ಎಲ್ಲಾ ಯೋಜನೆಗಳ ಫಲಾನುಭವಿಗಳ ಖಾತೆಗೆ ನೇರವಾಗಿ ಬೀಳ್ತಾ ಇರೋದು ಗಮನಾರ್ಹ. ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿನ ಅಭಿವೃದ್ಧಿಗಳು ಕೇಂದ್ರ ಸರ್ಕಾರದ 15ನೇ ಹಣಕಾಸು ಯೋಜನೆಯಿಂದ ನಡೀತಾ ಇದೆ. ರಾಜ್ಯ ಸರ್ಕಾರವನ್ನ ನಂಬಿದ್ದಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಬೀಗ ಹಾಕಬೇಕಾಗಿದೆ. ಅಯೋಧ್ಯೆ 370 ಆರ್ಟಿಕಲ್ ರದ್ದುಪಡಿಸುವಿಕೆಯನ್ನ ಒಂದು ಹನಿ ರಕ್ತ ಬೀಳದಂತೆ ನಡೆಸಿರುವ ಕೀರ್ತಿ ಮೋದಿ ನೇತೃತ್ವದ ಸರ್ಕಾರದ್ದಾಗಿದೆ. ದೇಶದ ಮೂಲೆ ಮೂಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿಯಾಗಿದೆ. ಮುಂಬೈನಲ್ಲಿ 6 ಕಿಲೋಮೀಟರ್ ಉದ್ದ ಸಮುದ್ರದಡಿಯಲ್ಲೇ ನಿರ್ಮಿಸಲಾಗಿದೆ. ಈಗಲೂ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ರಾಜ್ಯದಲ್ಲಿ ಜಾಗ ಒದಗಿಸಿದ್ರೆ ಅಭಿವೃದ್ಧಿ ನಡೆಸಲು ಸಿದ್ಧ ಅನ್ನುವ ವಿಶ್ವಾಸ ನೀಡಿದ್ರು. ಇಲ್ಲಿನ ಸರ್ಕಾರ ಜಾಗ ಒದಗಿಸ್ತಾ ಇಲ್ಲ. ರಾಜ್ಯದ ಜನತೆ ಗ್ಯಾರಂಟಿ ಅಮಲ್ನಲ್ಲಿ ಸಾಯ್ತಾ ಇದ್ದಾವೆ. ಕಟ್ಟಕಡೆ ಮದ್ಯ ಸೇವಿಸುವವನ ಸ್ಥಿತಿಯು ಅಲ್ಲೋಲ ಕಲ್ಲೋಲವಾಗಿದೆ. ಸ್ಕಾಚ್ ಕುಡಿಯುವಾತ ಸಾಮಾನ್ಯ ವಿಸ್ಕಿ ಕುಡಿಯುವಂತಹ ವಾತಾವರಣ ಇದೆ.
ಈ ಮಂಡಲದ, ಈ ಜಿಲ್ಲೆಯ ಪ್ರಥಮ ಮಂಡಲದ ಕಾರ್ಯಾಗಾರ ಪ್ರಥಮ ಮಂಗಳೂರು ಮಂಡಲದಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಜಿಲ್ಲೆಯಲ್ಲಿ ಕಾರ್ಯಕಾರಿಣಿ ಸಭೆ ಕೂಡ ಮಂಗಳೂರು ಮಂಡಲದಲ್ಲಿ ಪ್ರಥಮ ಬಾರಿಗೆ ಆಗಿದೆ. ಈ ಕಾರ್ಯಾಗಾರ ಕೂಡ ಪ್ರಥಮ ಬಾರಿಗೆ ಮಂಗಳೂರಲ್ಲಿ ಆಗ್ತಾ ಉಂಟು. ನಾಳೆಯಿಂದ ಪುತ್ತೂರು, ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತದೆ. ವಿಕಸಿತ ಭಾರತ, ಈ ಒಂದು ಭಾರತದ ವಿಕಸಿತ ಭಾರತ ಎನ್ನುವ ಕಲ್ಪನೆ ಯಾಕೆ ಮತ್ತು ಸಂಕಲ್ಪ ಯಾಕೆ ಮಾಡಬೇಕು ಮತ್ತು ನರೇಂದ್ರ ಮೋದಿ ಅವರ ಈ ಒಂದು ಅಧಿಕಾರಾವಧಿಯಲ್ಲಿ ಭಾರತ ಸರ್ಕಾರ ಯಾವ ರೀತಿಯ ಬದಲಾವಣೆ ತಂದಿದೆ, ಇದೆಲ್ಲ ಸಂಗತಿಯನ್ನ ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಮಹತ್ವದ್ದಾಗಿದೆ ಮತ್ತು ಇದರ ಅನುಷ್ಠಾನ ಮಾಡುವಂಥದ್ದು ಕೂಡ ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇದೆ. ನಾವು 2010ಕ್ಕೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮತ್ತು 2025ಕ್ಕೆ ನಮ್ಮ ಈಗಿನ ಪರಿಸ್ಥಿತಿ ಯಾವ ಥರ ಇದೆ ಅಂತ ನನಗೆ ಗೊತ್ತಿರೋ ಮಟ್ಟಿಗೆ 1985, 86 ಅಥವಾ 90ರ ಆ ಸಂದರ್ಭದಲ್ಲಿ ರಕ್ಷಣಾ ವ್ಯವಸ್ಥೆಗೆ 15,000 ಕೋಟಿ ಬಜೆಟನ್ನು ಈ ದೇಶದಲ್ಲಿ ಕೊಡ್ತಾ ಇದ್ರು. ಆದರೆ ಈಗ ಹೆಚ್ಚು ಕಡಿಮೆ 6 ಲಕ್ಷಕ್ಕಿಂತ ಹೆಚ್ಚು ಬಜೆಟನ್ನು ಈ ದೇಶದಲ್ಲಿ 6 ಲಕ್ಷ ಸಾವಿರ ಕೋಟಿಗಿಂತ ಹೆಚ್ಚು ಬಜೆಟನ್ನು ರಕ್ಷಣಾ ಇಲಾಖೆಗೆ ಕೊಡ್ತಾರಂತ ಹೇಳಿದ್ರೆ ಈ ದೇಶದ ರಕ್ಷಣಾ ವ್ಯವಸ್ಥೆಯನ್ನ ಯಾವ ಮಟ್ಟಕ್ಕೆ ನರೇಂದ್ರ ಮೋದಿ ಅವರು ತಗೊಂಡೋಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದು ಒಂದು ಅತ್ಯಂತ ದೊಡ್ಡ ಸಂಗತಿ. ಯಾಕೆಂದ್ರೆ ಮೊನ್ನೆ ಸಿಂಧೂರ, ನಾವೆಲ್ಲ ಸಿಂಧೂರ ಹಾಕಿ ನಾವೆಲ್ಲ ಮೆರವಣಿಗೆ ಎಲ್ಲ ಮಾಡಿದ್ದೇವೆ. ನಾವು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಲಿಲ್ಲ, ಪಾಕಿಸ್ತಾನದ ಮೇಲೆ ಉಗ್ರರನ್ನ ಸದೆಬಡಿಯುವಂತ ಕೆಲಸ ಮಾತ್ರ ಮಾಡಿದೆ ಹೊರತು ಯುದ್ಧ ಮಾಡಿದ್ರೆ ಪಾಕಿಸ್ತಾನ ಇವತ್ತು ನಾವು ಹುಡುಕಬೇಕಿತ್ತು ಪಾಕಿಸ್ತಾನ ಎಲ್ಲಿ ಉಂಟು ಅಂತ. ಆ ಥರದ ವಾತಾವರಣ ನಮ್ಮ ದೇಶದಲ್ಲಿ ಇದೆ. ಇವತ್ತು ಆ ರೀತಿಯ ಒಂದು ಹೋರಾಟದಲ್ಲಿ ನಾವು ನಿರ್ಭೀತಿಯಿಂದ ನಾವು ಪಾಕಿಸ್ತಾನದ ತಲೆ ತಗ್ಗಿಸುವ ರೀತಿಯಲ್ಲಿ ಮಾಡಿದಿದ್ರೆ ನಮ್ಮ ರಕ್ಷಣಾ ವ್ಯವಸ್ಥೆಯನ್ನು ಆ ಮಟ್ಟಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ತಗೊಂಡು ಹೋಗಿದ್ದಾರೆ. ಜೊತೆಗೆ ನಾವು ಈಗ ಈ ಗ್ರಾಮೀಣ ಪ್ರದೇಶದಲ್ಲಿ ಉಲ್ಲೇಖ ಮಾಡುವಂಥ ಇನ್ನೊಂದು ನಾನು ಆಗಾಗ ಹೇಳ್ತಾ ಇರ್ತೇನೆ, ಯಾವಾಗಲೂ ರಾಜೀವ್ ಗಾಂಧಿ 10 ರೂಪಾಯಿ 100 ರೂಪಾಯಿ ಕೊಟ್ಟರೆ ಪಂಚಾಯತಿಗೆ 1 ರೂಪಾಯಿ 10 ರೂಪಾಯಿ ಕೂಡ ಅಲ್ಲಿ ಬರ್ತಾ ಇಲ್ಲ ಎನ್ನುವುದನ್ನು ರಾಜೀವ್ ಗಾಂಧಿ ಕಾಂಗ್ರೆಸ್ನ ಪ್ರಧಾನಮಂತ್ರಿ ಹೇಳ್ತಾ ಇದ್ರು. ಆದರೆ ಈಗಿನ ಪರಿಸ್ಥಿತಿ ಹೇಗಿದೆ? 2014ರ ನಂತರ ಇವತ್ತಿನವರೆಗೆ 1 ರೂಪಾಯಿ, 1 ರೂಪಾಯಿ ಬಿಡಿ, 1 ಪೈಸೆ ಕೇಂದ್ರ ಸರ್ಕಾರದಿಂದ ಕೊಟ್ಟರೆ ಅದು 1 ಪೈಸೆ ಕೂಡ ನಮ್ಮ ಗ್ರಾಮ ಪಂಚಾಯತಿಗೆ ಬರ್ತದೆ, ನಮ್ಮ ಗ್ರಾಮ ಪಂಚಾಯತ್ನ ಖಾತೆಗೆ ಬರ್ತದೆ. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 6,000 ಕೊಟ್ಟರೆ 6,000 ಕೂಡ ಬರ್ತದೆ. ಇವತ್ತು ಗ್ರಾಮ ಪಂಚಾಯತಿ ಏನಾದರೂ ನಡೆಯುದಿದ್ರೆ ಕೇಂದ್ರ ಸರ್ಕಾರ ಕೊಟ್ಟ 15 ಫೈನಾನ್ಸಿನ ಆಧಾರದ ಮೇಲೆ ಪಂಚಾಯತ್ ನಡೀತದೆ ಹೊರತು ಇಲ್ಲದಿದ್ರೆ ಪಂಚಾಯತ್ ಬಾಗಿಲಾಕಿ ಮನೆಗೆ ಹೋಗುವಂತ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಜೊತೆಗೆ ಈ ದೇಶದಲ್ಲಿ ರಾಮ ಮಂದಿರವನ್ನ ಒಂದೇ ಒಂದು ಹನಿ ರಕ್ತ ಕೆಳಗೆ ಬೀಳದ ರೀತಿಯಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು, 370ನೇ ವಿಧಿಯನ್ನ ರದ್ದು ಮಾಡುವ ಮುಖಾಂತರ ಕಾಶ್ಮೀರದಲ್ಲಿ ಒಳ್ಳೆಯದಾಗುವಂಥ ರೀತಿಯಲ್ಲಿ ಮಾಡಿರುವಂಥದ್ದು, ಅನೇಕ ಸಂಗತಿ ಇರ್ಬೋದು. ಅದರೊಟ್ಟಿಗೆ ನಾವು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಯಾವ ರೀತಿ ಅಭಿವೃದ್ಧಿ ಆಗಿದೆ, ನಮ್ಮದೇ ನಮ್ಮ ಜಿಲ್ಲೆಯನ್ನ ಒಂದು ಸ್ವಲ್ಪ ಆಲೋಚನೆ ಮಾಡಿದರೆ ಯಾವ ರೀತಿ ನಮ್ಮ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಆಗಿದೆ, ನಾವು ದೇಶದ ಬೇರೆ ಬೇರೆ ಮೂಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಯಾವ ರೀತಿ ಅಭಿವೃದ್ಧಿ ಆಗಿದೆ. ವಿಶೇಷವಾಗಿ ಮುಂಬೈಯಲ್ಲಿ ಒಂದ್ಸಲ ನಾವು ಯಾರಾದರೂ ಹೋಗಿ ನೋಡಿದವರು ಇದ್ರೆ ಗೊತ್ತಾಗ್ಬೋದು, 6 ಕಿಲೋಮೀಟರ್ ನೀರಿನ ಅಡಿಯಲ್ಲಿ ಸಮುದ್ರದ ಮಧ್ಯದಲ್ಲಿ ರಸ್ತೆ. ಈ ರೀತಿ ಕೂಡ ನಮ್ಮ ದೇಶದಲ್ಲಿ, ವಿದೇಶದಲ್ಲಿ ಎಲ್ಲ ಉಂಟು, ಆದರೆ ನಮ್ಮ ದೇಶದಲ್ಲಿ ಕೂಡ ಆ ರೀತಿಯ ಒಂದು ರಸ್ತೆ ನಿರ್ಮಾಣ ಮಾಡಿರುವಂಥದ್ದು, ಸಮುದ್ರದ ಮೇಲೆ ಎಷ್ಟೋ ಕಿಲೋಮೀಟರ್ ಹೋಗುವಂಥ ರಸ್ತೆ ನಿರ್ಮಾಣ ಮಾಡಿರುವಂಥದ್ದು, ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ತೀರದಷ್ಟು ಆ ರೀತಿಯ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಕೇಂದ್ರ ಸರ್ಕಾರ ಒಂದೇ ಹೇಳುದು, ನಮ್ಮ ನಿತಿನ್ ಗಡ್ಕರಿ ಅವರು ಒಂದೇ ಹೇಳುದು, ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ಕೂಡ ಅದನ್ನೇ ಹೇಳಿದ್ದು, ನೀವು ಜಾಗ ಕೊಡಿ, ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ರಸ್ತೆ ಎಷ್ಟೆಲ್ಲ ಅನುದಾನ ಬೇಕು ನಾನು ಕೊಡ್ತೇನೆ ಅಂತ ಹೇಳಿ. ಅಭಿವೃದ್ಧಿ ಅಂದರೆ 2010ರಿಂದ 2014ರ ಮಧ್ಯೆ ಏನೆಲ್ಲ ಅಭಿವೃದ್ಧಿ ಮಾಡಬೇಕು ಈ ದೇಶದಲ್ಲಿ, ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿನತ್ತ ತಗೊಂಡು ಹೋಗಬೇಕು, ಎಲ್ಲ ಸಂಗತಿಯನ್ನು ಮಾಡುವಂಥ ಕೆಲಸವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಹೇಳಲಿಕ್ಕೆ ಅಂತ ಹೇಳಿದರು, ನಿಮಗೆ ಫ್ರೀ ಎಲೆಕ್ಟ್ರಿಕ್ ಬಿಲ್ ಇಲ್ಲದೆ ನಿಮಗೆ ಮನೆ ನಡೆಸಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಸ್ಸಿನ ವ್ಯವಸ್ಥೆ ಹೇಳಿದರು, 2000ದ ವಿಷಯ ಹೇಳಿದರು, ಸಾಕಷ್ಟು ಸಂಗತಿಯನ್ನು ಹೇಳಿದ್ದಾರೆ. ಅದರ ಬಗ್ಗೆ ನಾನು ಮತ್ತೆ ಅದಕ್ಕೆ ಹೋಗ್ತಾ ಇಲ್ಲ. ಒಟ್ಟು ಗ್ಯಾರಂಟಿಯ ಅಮಲಿನಲ್ಲಿ ನಾವು ಸರ್ಕಾರ ರಾಜ್ಯದಲ್ಲಿ ತಂದಿದ್ದೇವೆ. ರಾಜ್ಯದಲ್ಲಿ ಸರ್ಕಾರ ಬಂದಿದೆ, ಗ್ಯಾರಂಟಿ ಅಮಲಲ್ಲಿ ಬಂದಿದೆ. ಒಟ್ಟು ಆ ಗ್ಯಾರಂಟಿ ಅಮಲಲ್ಲೇ ನಾವು ಸಾಯ್ತಾ ಇದ್ದೇವೆ. ಈಗ ಯಾರಿಗೂ ಬದುಕುವ ಪರಿಸ್ಥಿತಿ ಇಲ್ಲ. ಕಟ್ಟ ಕಡೆಗೆ ಯಾರು ಈ ಮದ್ಯಪಾನ ಮಾಡ್ತಾನೆ, ಯಾರು ಡ್ರಿಂಕ್ಸ್ ಮಾಡ್ತಾನೆ, ಅವನಿಗೆ ಅವನ ಸ್ಥಿತಿ ಹೇಳಲಿಕ್ಕೆ ಸಾಧ್ಯ ಇಲ್ಲದಷ್ಟು ಪರಿಸ್ಥಿತಿ ಆಗಿದೆ. ಯಾಕೆಂದರೆ ಹಿಂದೆ ಎಲ್ಲ ದೊಡ್ಡ ದೊಡ್ಡ ಸ್ಕಾಚ್ ಕುಡಿಯುವ ಈಗ ಸಾಮಾನ್ಯ ವಿಸ್ಕಿ ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ಅಂದರೆ ರೇಟ್ ಅದರ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಆ ರೀತಿ ಮದ್ಯಪಾನವನ್ನು ಸಹ ಬಿಡಲಿಲ್ಲ, ರಿಜಿಸ್ಟ್ರೇಷನ್ ಫೀಸನ್ನು ಕೂಡ ಬಿಡಲಿಲ್ಲ, ಯಾವುದು ಸಹ ಬಿಡಲಿಲ್ಲ. ಇವತ್ತು ಇವರು ಕುಮಾರಸ್ವಾಮಿ ಹೇಳಿದರು, ಅದು ಸತ್ಯ ಇದೆ. ಇವರು ಪಡ್ಕೊಳ್ತಿರುವ ಆಗ್ತಿರುವ ಟ್ಯಾಕ್ಸನ್ನು ನೋಡಿದರೆ ಗ್ಯಾರಂಟಿಯಲ್ಲಿ 5-5 10-10 ಸಾವಿರ ಕೊಡ್ಬೋದು ಪ್ರತಿಯೊಬ್ಬರಿಗೆ, ಅಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಜಿಲ್ಲಾ ಸಂಚಾಲಕ ಹರೀಶ್ ಕಂಚಿಪಿಲಿ ಮಾತನಾಡಿ, ಕಾಂಗ್ರೆಸ್ನ ಸರ್ಕಾರದಿಂದ ವ್ಯಾಪಕ ಭ್ರಷ್ಟಾಚಾರ, ನಿರುದ್ಯೋಗ, ಅಭಿವೃದ್ಧಿ ಶೂನ್ಯದಿಂದ ಜನ ಹೈರಾಣಾಗಿದ್ದಾರೆ. ಗುಜರಾತ್ನಲ್ಲಿ ಪವಾಡವನ್ನಾಗಿ ಮಾಡಿದ ಮೋದಿಯನ್ನ ಪ್ರಧಾನಿಯನ್ನಾಗಿಸಿ ಅಭಿವೃದ್ಧಿಯ ದೇಶ ಕಣ್ಣ ಮುಂದಿದೆ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಮಹತ್ವಾಕಾಂಕ್ಷಿ ಯೋಜನೆ ಕೊರೋನಾದಿಂದ ನಿರಂತರವಾಗಿ ಮುಂದುವರೆದಿದೆ. ಕುಡಿಯುವ ನೀರಿನ ಯೋಜನೆ ಕೇಂದ್ರ ಸರ್ಕಾರ ಒಬ್ಬ ವ್ಯಕ್ತಿ 50 ಲೀಟರ್ ಕುಡಿಯಬೇಕು ಅನ್ನಲು ಯೋಜನೆ ರೂಪಿಸಿದೆ. 5 ಲಕ್ಷ ಆಯುಷ್ಮಾನ್ ಯೋಜನೆ 11 ವರ್ಷದ ಸವಿನೆನಪಿಗೆ 70 ವರ್ಷ ದಾಟಿದ ಎಲ್ಲರಿಗೂ ವಯೋವಂದನ ವಿಮೆಯನ್ನ ನೀಡಲಾಗ್ತಾ ಇದೆ. ಗ್ಯಾಸ್ ಉಜ್ವಲ ಯೋಜನೆ, ಮನೆಗಳ ನಿರ್ಮಾಣಕ್ಕೆ ಆವಾಸ್ ಯೋಜನೆ ಒದಗಿಸ್ತಾ ಇದ್ರು. ಕಾಂಗ್ರೆಸ್ ಪಂಚಾಯತ್ ಸಿದ್ದರಾಮಯ್ಯ ಕೊಟ್ಟಿದ್ದು ಅಂತಾರೆ. ಜನರಲ್ಲಿ ಸತ್ಯವನ್ನ ತಿಳಿಸುವ ಕಾರ್ಯ ಕಾರ್ಯಕರ್ತರಿಂದ ಆಗಬೇಕಾಗಿದೆ ಎಂದರು.
ನಾವೆಲ್ಲರೂ 2014ರ ಹಿಂದೆ ನಾವು ಯೋಚನೆ ಮಾಡುವುದಾದರೆ ನರೇಂದ್ರ ಮೋದಿ ಸರ್ಕಾರ ಆಡಳಿತದಲ್ಲಿತ್ತು. ವ್ಯಾಪಕವಾಗಿರ್ತಕ್ಕಂಥ ಭ್ರಷ್ಟಾಚಾರ, ನಿರುದ್ಯೋಗ, ಅಭಿವೃದ್ಧಿ ಶೂನ್ಯ ಆಡಳಿತದಿಂದ ಜನ ಹೈರಾಣಾಗಿದ್ದರು. ಆ ಸಂದರ್ಭದಲ್ಲಿ ಕೇಂದ್ರೀಯ BJP ನಾಯಕರು ಗುಜರಾತಲ್ಲಿ ಒಂದು ರೀತಿಯ ಪವಾಡವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರು. ಮತ್ತೊಂದು ಕಡೆಯಿಂದ ಅನೇಕ ಕಾಂಗ್ರೆಸ್ಸಿಗರು ಹೇಳಿದರು, ಇವತ್ತು ಪಡಿತರ ಅಕ್ಕಿ ಕೊಡುವಂಥದ್ದು ನಾವು ಅಂತ. ಆದರೆ ಕೊರೋನಾ ಬಂದ ನಂತರ ನೇರವಾಗಿ ಇವತ್ತು ಜನಗಳಿಗೆ ಆ ಪಡಿತರ ಅಕ್ಕಿ ಬಂದಿರದ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯ ಮುಖಾಂತರ ಆ ಪ್ರತಿಯೊಬ್ಬರಿಗೂ 5 kg ಅಕ್ಕಿಯನ್ನು ಕೊಡ್ತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕೊರೋನಾ ಸಮಯದಲ್ಲಿ ಮಾತ್ರ ಅವರು ಪ್ರಾರಂಭ ಮಾಡಿದರು. ಆದರೆ ಅದನ್ನು ನಿಲ್ಲಿಸದೆ ಇವತ್ತಿನವರೆಗೆ ಇವತ್ತು ಅಕ್ಕಿಯನ್ನು ಕೊಡ್ತಕ್ಕಂಥ ಒಂದು ಸರ್ಕಾರ ಕೇಂದ್ರ ಸರ್ಕಾರ ಇದ್ದರೆ ಅದು ನರೇಂದ್ರ ಮೋದಿ ಸರ್ಕಾರ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಇನ್ನೂ ಅನೇಕ ಯೋಜನೆಗಳನ್ನು ನಾವು ನೋಡೋದಾದರೆ ಈಗಾಗಲೇ ಹೇಳಿದರು, ಕುಡಿಯುವ ನೀರಿನ ಯೋಜನೆ ಯಾರು ಎಲ್ರಿಗೂ ಗೊತ್ತಿರುವಂಥದ್ದು, ಅದು ಪಂಚಾಯತಿಂದ ಬಂದಿರತಕ್ಕಂಥದ್ದು ಅಂತ. ಯಾವುದೇ ಪಂಚಾಯತ್ನ ಯೋಜನೆ ಅಲ್ಲ, ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ವ್ಯಕ್ತಿಗೂ 50 ಲೀಟರ್ ಕುಡಿಯಬೇಕು, ಒಂದು ಮನೆಗಲ್ಲ ಅದು, ಒಬ್ಬ ವ್ಯಕ್ತಿಗೆ 50 ಲೀಟರ್ ಕೊಡಬೇಕು ಅಂತ ಹೇಳುವಂಥ ಯೋಜನೆ. ಆ ಯೋಜನೆಯ ಮುಖಾಂತರ ಸಾವಿರಾರು ಕೋಟಿ ಅನುದಾನವನ್ನು ಇವತ್ತು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಇವತ್ತು ಆಯುಷ್ಮಾನ್ ಭಾರತ್ ಯೋಜನೆ, BPL ಕುಟುಂಬದ ಎಲ್ರಿಗೆ ಆ 5 ಲಕ್ಷವರೆಗೆ ವಿಮೆಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ನಮಗೆಲ್ಲ ಸಾವಿರಾರು ಜನರಿಗೆ ಇವತ್ತು ಆ ಖಾಸಗಿ ಆಸ್ಪತ್ರೆಗೆ ಹೋದರೆ ಅದು 100 ಸಾವಿರದಲ್ಲಿ ಇಲ್ಲ, ಲಕ್ಷದಿಂದ ಮೇಲೆ ಇವತ್ತು ಆ ಖಾಸಗಿ ಆಸ್ಪತ್ರೆಗಳಲ್ಲಿ ವೆಚ್ಚ ಬರ್ತಾ ಇದೆ. ಅದನ್ನು ಭರಿಸ್ತಕ್ಕಂಥ ಆ ಯೋಜನೆಯನ್ನು ಇವತ್ತು ಆ ಕೇಂದ್ರ ಸರ್ಕಾರ ಮಾಡಿದೆ. ಮೊನ್ನೆಯಿಂದ ಮೇಲೆ ಇವತ್ತು 11 ವರ್ಷದ ಆ ಸವಿನೆನಪಿಗಾಗಿ 70 ವರ್ಷ ಮೇಲೆ ದಾಟಿರ್ತಕ್ಕಂಥ ಎಲ್ಲರಿಗೂ, ಅದು ಅದರಲ್ಲಿ BPL ಇಲ್ಲ, APL ಇಲ್ಲ, ಎಲ್ರಿಗೂ, ಯಾರು ಎಷ್ಟೇ ದೊಡ್ಡವಾದರೂ ಅವನಿಗೆ ಆ 5 ಲಕ್ಷದವರೆಗೆ ವಿಮೆಯನ್ನು ಕೊಡ್ತಕ್ಕಂಥ ವಯೋವಂದನ ಅಂತ ಹೇಳುವಂಥ ಆಯುಷ್ಮಾನ್ ಇದರಲ್ಲಿ ಕಾರ್ಡಲ್ಲೇ ವಯೋವಂದನ ಅಂತ ಹೇಳುವಂಥ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ರೀತಿಯಾಗಿ 10 ಹಲವು ಯೋಜನೆಗಳನ್ನು ಇವತ್ತು ಗ್ಯಾಸ್ ಇರ್ಬೋದು. ಒಂದು ಸಂದರ್ಭದಲ್ಲಿ 3-4 ವರ್ಷದ ಹಿಂದೆ ಎಲ್ರಿಗೂ ಆ ಸಂದರ್ಭದಲ್ಲಿ ಯಾರೆಲ್ಲ BPL card ಇದ್ದಾರೆ ಅವರೆಲ್ಲರಿಗೂ ಗ್ಯಾಸ್ ಕೊಡ್ತಕ್ಕಂಥ ಉಜ್ವಲ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥ ಒಬ್ಬರು ಏಕೈಕ ಸರ್ಕಾರ ಇದ್ದರೆ ಅದು ನರೇಂದ್ರ ಮೋದಿ ಸರ್ಕಾರ ಅಂತ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೋದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇವತ್ತು ರಾಜ್ಯದಿಂದ ಯಾವುದೇ ಮನೆಗಳು ಬರ್ತಾ ಇಲ್ಲ, ಕೇಂದ್ರದಿಂದ ಮಾತ್ರ ಇವತ್ತು ಮನೆಗಳು ಬಂದಿರುವಂಥದ್ದು. ಆ ರೀತಿಯ ಆವಾಸ್ ಯೋಜನೆಯಿಂದ ಅನೇಕ 2-3 ಕೋಟಿಗಿಂತ ಹೆಚ್ಚು ಮನೆಗಳನ್ನು ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ನೀಡ್ತಾ ಇದೆ. ಅದನ್ನು ನಮ್ಮ ಪಂಚಾಯತ್ಗಳಲ್ಲಿ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಆದರೆ ಬೇರೆ ಪಂಚಾಯತ್ಗಳು, ಇವತ್ತು ಕಾಂಗ್ರೆಸ್ನ ಪಂಚಾಯತ್ಗಳು, ಅದು ನಮ್ಮ ಸರ್ಕಾರ ಕಾಂಗ್ರೆಸ್ ಪಂಚಾಯತ್ ಇದ್ದರೆ ಅದು ಸಿದ್ದರಾಮಯ್ಯ ಕೊಟ್ಟದ್ದು ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಎಲ್ಲ ಯೋಜನೆಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗೆ ತಲುಪಿಸಬೇಕು, ಪ್ರತಿಯೊಬ್ಬರಿಗೂ ತಲುಪಿಸಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಸಂಕಲ್ಪದಿಂದ ಸಾಧನೆಯವರೆಗೆ ಕಾರ್ಯಕ್ರಮವನ್ನು ಇವತ್ತು JP Nadda ಅವರು ಮಾಡಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಂಡಲದಿಂದ ಹಿಡಿದು ನಾವೆಲ್ಲರೂ ಮಾಡಬೇಕಾಗಿದೆ.
ಮಂಡಲ ಅಧ್ಯಕ್ಷ ಜಗದೀಶ್ ಆಲ್ವ ಕುವೇತಬೈಲ್ ಮಾತನಾಡಿ, ಸುಖ ಶಾಂತಿ ನೆಮ್ಮದಿಯಿಂದ ಬದುಕುವಂತಾದ ಪ್ರಧಾನಿ ಮೋದಿಯವರ ಸಾಧನೆ ಜನರಿಗೆ ತಿಳಿಪಡಿಸಬೇಕಾಗಿದೆ. ಮಂಡಲ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದ ಪ್ರಮುಖರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ಸುಗೊಳಿಸಬೇಕಾಗಿದೆ ಎಂದರು.
ಮೋದಿಯವರ ಒಂದು ನೇತೃತ್ವವನ್ನು ಜಗತ್ತೇ ಕೊಂಡಾಡುವಂತಹ ಪರಿಸ್ಥಿತಿಯಲ್ಲಿ ಈಗ ಇಡೀ ಜಗತ್ತೇ ಇದೆ. ಅಂತಹ ಮಹಾನ್ ಮೋದಿಯವರ ಒಂದು ಪ್ರಧಾನ ಮಂತ್ರಿ ಆದಮೇಲೆ ನಾವು ಈ ದೇಶದಲ್ಲಿ ಎಲ್ಲ ಜನರು ಸುಖ ಶಾಂತಿ ನೆಮ್ಮದಿಯಿಂದ ಬದುಕುವಂತಾಗಿದೆ. ಹಿಂದೆ ಸರ್ಕಾರಗಳಿದ್ದಾಗ ಅನೇಕ ಅಲ್ಲಲ್ಲಿ ಬಾಂಬು ಸ್ಫೋಟಗಳು, ವಿಸ್ಫೋಟಗಳು, ಭಯೋತ್ಪಾದಕರ ದಾಳಿ ಅತಿ ಹೆಚ್ಚು ನಡೆಯುತ್ತಿತ್ತು. ಅದು ಈಗ ಕಾಲಕ್ರಮೇಣ ಹತೋಟಿಗೆ ಬಂದು ಮೊನ್ನೆ ಒಂದು ಪಹಲ್ಗಾಮ್ನಲ್ಲಿ ಮತ್ತು ಅದಕ್ಕಿಂತ ಮುಂಚೆ ಸೈನಿಕರ ಮೇಲೆ ನಡೆದಂತಹ ದಾಳಿಯನ್ನು ಬಿಟ್ಟರೆ ಹೆಚ್ಚಿನ ಯಾವುದೇ ಕೂಡ ಸಂಗತಿ ಈ ನಮ್ಮ ದೇಶದಲ್ಲಿ ನಡೆಯಲಿಲ್ಲ. ಆದರೂ ವಿರೋಧ ಪಕ್ಷದವರು ಹೊರದೇಶದವರ ಷಡ್ಯಂತ್ರದೊಂದಿಗೆ ಸೇರಿ ನಮ್ಮ ಈ ದೇಶದ ಮಾನವನ್ನು ಹರಾಜು ಮಾಡುವಂತಹ ದೊಡ್ಡ ಕೆಲಸವನ್ನು ರಾಹುಲ್ ಗಾಂಧಿಯವರ INDA ಒಕ್ಕೂಟ ಇಡೀ ವಿದೇಶದಲ್ಲಿ ಈ ಒಂದು ಯೋಜನೆಯನ್ನು ರೂಪಿಸಿದೆ. ಅದನ್ನು ನಮ್ಮ ಜನರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕಾರ್ಯಕರ್ತರಾದ ನಾವೆಲ್ಲರೂ ಜನಸಾಮಾನ್ಯರಿಗೆ ಮುಟ್ಟುವಂತೆ ನಮ್ಮ ಮೋದಿಯವರ ಸಾಧನೆಯನ್ನು ಹೇಳಬೇಕಾಗ್ತದೆ.
ಸಭೆಯಲ್ಲಿ ಸಂಸದ ಬ್ರಿಜೇಶ್ ಚೌಟ, ಜಿಲ್ಲಾ ಉಪಾಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳ್ಳಿತೊಟ್ಟು, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ರಾಜ್ ಕೆಆರ್, ದಯಾನಂದ ತೊಕ್ಕೊಟ್ಟು, ಮಂಗಳೂರು ಮಂಡಲ ಪ್ರಭಾರಿ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಅಮ್ಟೂರು, ವಿಕಸಿತ ಭಾರತ ಸಂಕಲ್ಪದ ಸಹ ಸಂಚಾಲಕ ರೂಪಾ ಬಂಗೇರ, ಮೋಹನ್ ಪಿಎಸ್, ನಿತೇಶ್ ಶಾಂತಿವನ್ನ, ಮಂಡಲ ಉಪಾಧ್ಯಕ್ಷ ಯಶವಂತ ದೇರಾಜೆ, ಉಪಾಧ್ಯಕ್ಷ ಮನೋಜ್ ಆಚಾರ್ಯ, ಕೋಶಾಧಿಕಾರಿ ಸುಮಲತಾ ಕೊನಾಜೆ, ಕಾರ್ಯದರ್ಶಿ ರಮೇಶ್ ಬೆದ್ರೊಳಿಗೆ ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.